ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಖ್ಯಾತ ವಿಚಾರವಾದಿಗಳು, ಸಾಹಿತಿಗಳು, ಕತೆಗಾರರು ಮತ್ತು ಆದರ್ಶ ಅಧ್ಯಾಪಕರು ಆಗಿರುವಂಥ ಡಾಕ್ಟರ್ ಶ್ರೀಕಂಠ ಕೂಡ್ಗಿ ಸರ್ ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ಶ್ರೀಕಂಠ ಕೂಡ್ಗಿ ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕೂಡ್ಗಿ ಗ್ರಾಮದವರು. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡ MA ಪದವಿಯನ್ನ, PhD ಪದವಿಯನ್ನ ಪಡೆದಂಥವರು. ಅದರಲ್ಲೂ ಚಿನ್ನದ ಪದಕ ಪಡೆದಂಥವರು. ಶ್ರೀಯುತರು ಉತ್ತಮ ಪ್ರಾಧ್ಯಾಪಕರಾಗಿ, ಸೃಜನಶೀಲ ಲೇಖಕರಾಗಿ, ಪ್ರಸಿದ್ಧ ಜಾನಪದ ತಜ್ಞರಾಗಿ ಪ್ರಸಿದ್ಧರಾಗಿದ್ದಂಥವರು. ಕುವೆಂಪು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಹಾಗೂ ಪ್ರಸಾರಂಗದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದಂಥವರು. ಕುವೆಂಪು ವಿಶ್ವವಿದ್ಯಾಲಯದ ಸೆನೆಟ್, ಸಿಂಡಿಕೇಟ್, ಶಿಕ್ಷಣ ಮಂಡಳಿ, ಕಲಾನಿಕಾಯದ ಡೀನ್ ಆಗಿ, ಪರೀಕ್ಷಾಂಗ ಕುಲಸಚಿವರಾಗಿ ಅತ್ಯುತ್ತಮ ಕಾರ್ಯ ನಿರ್ವಹಿಸಿದಂಥವರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಆಡಳಿತ ಮಂಡಳಿಯ ಸದಸ್ಯರಾಗಿ ಸಾಂಸ್ಥಿಕ ಜವಾಬ್ದಾರಿಯನ್ನು ನಿರ್ವಹಿಸಿದಂಥವರು ಡಾಕ್ಟರ್ ಶ್ರೀಕಂಠ ಕೂಡ್ಗಿ ಅವರು. UGC net ಪರೀಕ್ಷಾ ಮಂಡಳಿಯ ಸದಸ್ಯರಾಗಿ, ದೆಹಲಿಯ ನ್ಯಾಷನಲ್ ಬುಕ್ ಟ್ರಸ್ಟಿನ ಸದಸ್ಯರಾಗಿ, UPSCಯ ಕನ್ನಡ ಪಠ್ಯರಚನಾ ಸಮಿತಿಯ ಸದಸ್ಯರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. ಪ್ರಜಾವಾಣಿ, ಉದಯವಾಣಿ, ತುಷಾರಗಳ ದೀಪಾವಳಿ ಕಥಾ ಸ್ಪರ್ಧೆಯ ಮೂಲಕ ಕನ್ನಡ ಸಣ್ಣ ಕಥಾ ಲೋಕಕ್ಕೆ ಪ್ರವೇಶಿಸಿದಂಥ ಶ್ರೀಕಂಠ ಕೂಡ್ಗಿ ಅವರು ಸಣ್ಣ ಕಥೆಗಾರರೆಂದು ಪ್ರಸಿದ್ಧರಾಗಿರುವಂಥವರು. ಇವರ ಕಥೆಗಳು ಹಿಂದಿ, ಇಂಗ್ಲಿಷ್ ಮತ್ತು ಮಲಯಾಳಂ ಭಾಷೆಗಳಿಗೆ ಅನುವಾದಗೊಂಡಿವೆ. ಕನ್ನಡ ಲಾವಣಿಗಳು ಎಂಬ ವಿಷಯದ ಮೇಲೆ ಸಂಶೋಧನೆ ನಡೆಸಿ PhD ಪದವಿಯನ್ನು ಪಡೆದಿರುವಂಥ ಇವರ ಮಾರ್ಗದರ್ಶನದಲ್ಲಿ 15 ಜನ ಅಭ್ಯರ್ಥಿಗಳು MPhil ಪದವಿಯನ್ನು ಪಡೆದಿದ್ದಾರೆ. ಹಾಗೆ 25 ಮಂದಿ PhD ಪದವಿಯನ್ನು ಪಡೆದಿದ್ದಾರೆ. ಅಂತ ಯಶಸ್ವಿ ಮಾರ್ಗದರ್ಶಕರಾಗಿರುವಂಥ ಡಾಕ್ಟರ್ ಶ್ರೀಕಂಠ ಕೂಡ್ಗಿ ಅವರು ಸಾಹಿತ್ಯ, ಜಾನಪದ, ಸಂಶೋಧನೆ ಮತ್ತು ಸಂಪಾದನಾ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ 40ಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಿರುವಂಥವರು. ಡಾಕ್ಟರ್ ಶ್ರೀಕಂಠ ಕೂಡ್ಗಿ ಅವರು ತಮ್ಮ ವಿಶಿಷ್ಟ ವೈಚಾರಿಕ ಮನೋಧರ್ಮ, ಜನಪರ ಹೋರಾಟ, ಸುಂದರ ಅಕ್ಷರಕ್ಕೆ ನಾಡಿನಾದ್ಯಂತ ಪ್ರಸಿದ್ಧರಾಗಿರುವಂಥವರು. ಅವರ ಪ್ರಕಟಿತ ಕೃತಿಗಳೆಂದರೆ ಅವುಗಳಲ್ಲಿ ನಮ್ಮಿಬ್ಬರ ನಡುವೆ, ಉತ್ತಗಟ್ಟಿದ ಚಿತ್ತ, ರೂಪಾಂತರ ಎಂಬ ಸಣ್ಣ ಕಥಾ ಸಂಕಲನಗಳನ್ನು ಪ್ರಕಟಿಸಿರುವಂಥವರು. ಹಾಗೆಯೇ ಒದಿಗೆ, ಧ್ಯಾನ, ಕುವೆಂಪು ಕುರಿತು, ಕುವೆಂಪು ಕಥಾಕಥನ ಎಂಬ ವಿಮರ್ಶಾ ಸಂಕಲನಗಳನ್ನು ಪ್ರಕಟಿಸಿರುವಂಥವರು. ಕನ್ನಡ ಲಾವಣಿಗಳು ಮತ್ತು ಕರ್ನಾಟಕದ ಬೇಟೆಯ ಸಂಪ್ರದಾಯಗಳು ಎಂಬ ಸಂಶೋಧನಾ ಕೃತಿಗಳನ್ನು ಪ್ರಕಟಿಸಿರುವಂಥ ಶ್ರೀಕಂಠ ಕೂಡ್ಗಿಯವರು ಅಂಟಿಗೆ ಪೆಂಟಿಗೆ ಪದಗಳು, ಭೂಮಿ ಹುಣ್ಣಿಮೆ, ಜನಪದ ಶಿಶುಪ್ರಾಸಗಳು, ಜನಪದ ಗಣಿತ, ಕೊಂಡಮಾಮ, ಪ್ರಶಸ್ತಿ ಪಡೆದ ಮಹನೀಯರು, ಜಾನಪದ ವಿವಿಧ ಮುಖಗಳು, ಜಾನಪದ ಶೋಧ ಎಂಬ ಕೃತಿಗಳ ಮೂಲಕ ಜನಪದ ಕ್ಷೇತ್ರಕ್ಕೆ ಅಮೂಲ್ಯವಾದಂಥ ಕೊಡುಗೆಯನ್ನು ನೀಡಿರುವಂಥವರು. ಸಿಮೋಗಿ ಅನ್ನುವಂಥ ಶಿವಮೊಗ್ಗ ಜಿಲ್ಲಾ ಆಕಾರ ಗ್ರಂಥವಾಗಿರುವಂಥ ಸಿಮೋಗಿ ಅನ್ನುವಂಥ ಗ್ರಂಥವನ್ನು ಶತಮಾನ ಶಿವಮೊಗ್ಗ ನಗರಸಭೆ ಶತಮಾನೋತ್ಸವದ ಸಂಪುಟವಾಗಿರುವಂಥದ್ದು, ಕಡಿದಾಳ್ ಮಂಜಪ್ಪನವರ ಶತಮಾನೋತ್ಸವ ಸಂಸ್ಮರಣ ಗ್ರಂಥವಾಗಿರುವಂಥದ್ದು, ಹಾಗೆ ಆಧುನಿಕತೆ ಮತ್ತು ಕನ್ನಡ ಕಾದಂಬರಿ, ಆಧುನಿಕತೆ ಮತ್ತು ಕನ್ನಡ ಸಾಹಿತ್ಯ ಪ್ರಕಾರಗಳು, ಚೌಳು ಮನೆತನದ ವೈಭವ, ದೇವಕೃಪಾ ಸಂಸ್ಮರಣ ಸಂಪುಟ ಎಂಬ ಕೃತಿಗಳನ್ನು ಸಂಪಾದನೆ ಮಾಡಿ ಪ್ರಕಟಿಸಿದಂಥವರು. ಅವರ ಬದುಕು ಬರಹವನ್ನು ಗೌರವಿಸಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಜನಪದಜ್ಞ ಪ್ರಶಸ್ತಿ, ಕೂಡಿಗೆ ಮತ್ತು ಆರು ಮುನಿದು ಎಂಬ ಎರಡು ಅಭಿನಂದನಾ ಗ್ರಂಥಗಳು ಅವರಿಗೆ ಸಮರ್ಪಿತವಾಗಿರುವಂಥದ್ದು. ಅಂತ ಶ್ರೀಕಂಠ ಕೂಡಿಗೆ ಸರ್ ಅವರ ಜೊತೆಯಲ್ಲಿದ್ದೇವೆ. ಅವರಿಗೆ ಹೃದಯಪೂರ್ವಕವಾದಂಥ ನಮಸ್ಕಾರಗಳು ಸರ್. ಸರ್, ತಮ್ಮ ಎಲ್ಲ ಬರಹದ ಹಿಂದೆ ಮತ್ತು ತಮ್ಮ ಬದುಕಿನ ಹಿಂದೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರಭಾವ ಇದ್ದೇ ಇದೆ ಅನ್ನುವಂಥದ್ದು. ಅಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರಧಾರೆ, ಅವರ ಬರಹಗಳು ತಮ್ಮ ಬದುಕಿನಲ್ಲಿ ಯಾವಾಗ ಹೇಗೆ ಪ್ರವೇಶ ಪಡೆದು ಸರ್?
ನಾನು ಹೇಳಿ ಕೇಳಿ ಸಾಮಾನ್ಯ ವಿದ್ಯಾರ್ಥಿ, ಹೈಸ್ಕೂಲ್ನ ವಿದ್ಯಾರ್ಥಿ. ಅಲ್ಲಿವರೆಗೆ ನನಗೆ ಯಾವ ಪುಸ್ತಕ ಓದಬೇಕು, ಯಾವ ಪುಸ್ತಕಗಳನ್ನು ಅತ್ಯುತ್ತಮವಾದ ನನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋ ವಿಚಾರಗಳು ತಿಳಿದೇ ಇರುವಂಥ ವಿದ್ಯಾರ್ಥಿಗಳಾಗಿದ್ದು. ನಾನು ಓದಿರುವ ಹೈಸ್ಕೂಲು ತೀರ್ಥಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ. ಅದು ಎಷ್ಟು ಹೆಸರಿಗೆ ಬಂದಿದೆ ಅಂದರೆ ಅದಕ್ಕೆ ಪ್ರೊಫೆಸರ್ ಅನಂತಮೂರ್ತಿ ಹೆಸರಿನಲ್ಲಿ ಅದನ್ನು ನಾಮಕರಣ ಮಾಡಿದ್ದಾರೆ. ಈಗ ಅಲ್ಲಿ ಬಹಳ ದೊಡ್ಡ ಕನ್ನಡ ಪಂಡಿತರೆಲ್ಲ ಇದ್ದರು. ಅವರಿಗೆ ಹೊಸ ವಿಚಾರಗಳನ್ನು ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಪಠ್ಯಪುಸ್ತಕದಲ್ಲಿ ಏನಿದೆ ಅಷ್ಟನ್ನು ಮಾತ್ರ ಹೇಳಬೇಕು ಅನ್ನೋ ಒಂದು ತಿಳುವಳಿಕೆ ಇದ್ದಂಥವ್ರು ಮೇಷ್ಟ್ರುಗಳು. ಕಮಕೋಡ್ ನರಸಿಂಹಶಾಸ್ತ್ರಿ ಅಂತ ಹೇಳಿ ಅನಂತಮೂರ್ತಿಗೆ, ಶಿವರುದ್ರಪ್ಪನವ್ರಿಗೆ, ಆಮೇಲೆ ಡಾಕ್ಟರ್ ತಿಪ್ಪೇರುದ್ರ ಸ್ವಾಮಿಗಳಿಗೆ ಅವರು ಅಧ್ಯಾಪಕರಾಗಿದ್ದವರು. ಭಾಳ ದೊಡ್ಡ ಕನ್ನಡದ ವಿದ್ವಾಂಸ. ಅವರು ಪಾಠ ಮಾಡ್ತಿದ್ದಾಗಲೂ ನಮಗೆ ವಿಚಾರಗಳು ಗೊತ್ತಾಗ್ತಿರ್ಲಿಲ್ಲ. ಅಪರೂಪಕ್ಕೆ ಅವರು ಭಾಳ ಒಳ್ಳೆಯ ಕೃತಿಗಳನ್ನು ಬರೆದಿದ್ದರು, ಅವುಗಳ ಬಗ್ಗೆ ಮಾತಾಡ್ತಿದ್ರು. ಎಲ್ಲಿಯೂ ಅಪ್ಪಿತಪ್ಪಿ ಅಂಬೇಡ್ಕರ್ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ಆ ನಡುವೆ ಏನಾಯಿತು ಅಂದರೆ, ನಾವು ಕುತೂಹಲಕ್ಕೆ, ಆಸಕ್ತಿಗೆ ಪಠ್ಯಪುಸ್ತಕಗಳಿರುವಂಥ ಅಂಬೇಡ್ಕರ್ ವಿಚಾರಗಳನ್ನು ಓದ್ಕೋತಿದ್ದು. ಪರೀಕ್ಷೆಗಳಿತ್ತು, ಅದಕ್ಕೆ ಪರೀಕ್ಷೆಗಳಿಗಾಗಿ ಓದ್ಕೋತಾ ಇದ್ದು. ಹೀಗಾಗಿ ಅಂಬೇಡ್ಕರ್ ಒಂದು ದೊಡ್ಡ ಹೆಸರು ಅನ್ನುವಂಥದ್ದು ಮೊದಲು ನಮಗೆ ಹೊಳೆದದ್ದು ಹೈಸ್ಕೂಲ್ ಮಟ್ಟದಲ್ಲಿ. ಆ ಕಾರಣಕ್ಕಾಗಿ ನಾವೇನು ಮಾಡಿದ್ವು ಅಂತಂದರೆ, ಇವ್ರ ಬಗ್ಗೆ ಓದಬೇಕಲ್ಲ ಅಂತ ಯೋಚನೆ ಬಂದಿತ್ತು. ಅಷ್ಟೊತ್ತಿಗೆ ನಾವು ಸಹ್ಯಾದ್ರಿ ಕಾಲೇಜಿಗೆ PUCಗೆ ಮತ್ತು ಡಿಗ್ರಿ ಕಾಲೇಜ್ಗಳಿಗೆ ಸೇರಿಕೊಂಡ ಕಾಲದಲ್ಲೂ ಕೂಡ ಭಾಳ ದೊಡ್ಡ ದೊಡ್ಡ ಅಧ್ಯಾಪಕರಿದ್ದರು. ಶಾಶಿ ಮರಳಿನವರಿದ್ದರು, GS ಸಿದ್ಧಲಿಂಗಯ್ಯನವರಿದ್ದರು, ಇನ್ನೂ ತುಂಬ ಒಳ್ಳೆಯ ಅಧ್ಯಾಪಕರಿದ್ದರು. ಅವರು ಯಾರೂ ಕೂಡ ಅಂಬೇಡ್ಕರ್ ವಿಚಾರಗಳ ಬಗ್ಗೆ ಮಾತಾಡ್ತಿರಲಿಲ್ಲ. ಅಪ್ಪಿತಪ್ಪಿ ಗಾಂಧಿ ವಿಚಾರಗಳನ್ನು ಅಲ್ಲಲ್ಲಿ ಮಾತಾಡ್ತಾಯಿದ್ರು. ಆಮೇಲೆ ಕೆಲವು ಅಧ್ಯಾಪಕರು, ಇತ್ತೀಚಿನ ತಲೆಮಾರಿಗೆ ಸೇರಬಹುದಾದ ಅಧ್ಯಾಪಕರು, ಲೋಹಿಯಾ ಅನ್ನೋ ಒಬ್ಬರು ವ್ಯಕ್ತಿ ಇದ್ದಾರೆ ಅನ್ನುವ ಮಾತನ್ನು ಹೇಳ್ತಾ ಇದ್ರು ಹೊರತು ಅಂಬೇಡ್ಕರ್ ಅನ್ನೋರೊಬ್ಬರು ಇದ್ದಾರೆ ಅಂತ ಗೊತ್ತಾಗದಿದ್ದಾಗೆ ಇದ್ದರು. ನಾವು BA ಓದುವಾಗಲೂ ಅದೇ ಸ್ಥಿತಿಯಲ್ಲಿದ್ದು. ಜನರಲ್ ಆದಂಥ ತಿಳುವಳಿಕೆ ಅಂದರೆ ಅಂಬೇಡ್ಕರ್ ಗಾಂಧಿ ಹಾಗೆ ಏನೋ ಹೋರಾಟ ಮಾಡಿದ್ದಾರೆ, ಅದು ಕನ್ನಡಕ್ಕೆ ಅಂತ ಹೆಚ್ಚಾಗಿ ಭಾರತೀಯ ಸಾಹಿತ್ಯಕ್ಕೆ, ಭಾರತೀಯ ವಿಚಾರವಾದಕ್ಕೆ ಅದು ಇಂಬು ಕೊಡುವ ಸಂಗತಿ ಅಂತ BA final ಇರುವಾಗ ನನಗೆ ಸ್ವಲ್ಪ ಹೊಳೀತು. ಆಮೇಲೆ ಮೈಸೂರಿಗೆ ಮಾನಸಗಂಗೋತ್ರಿ MA ಮಾಡಲಿಕ್ಕೆ ಹೋದ್ವು ನಾವು. ಅದರಲ್ಲಿ ಡಾಕ್ಟರ್ HM Chennaiah ಅನ್ನುವಂಥವ್ರು ಅವರು, GH ನಾಯಕರು ನಮಗೆ ಟೀಚರ್ ಅಲ್ಲದೇ ಇದ್ದರೂ ಅವರ ಭಾಷಣಗಳಲ್ಲೆಲ್ಲ ಮಾತಾಡೋರು. ನಾನು ಪ್ರೊಫೆಸರ್ B Krishnappa ಅನ್ನುವ ಭದ್ರಾವತಿಯಲ್ಲಿ ಪ್ರಿನ್ಸಿಪಾಲ್ ಆಗಿದ್ದವರು, ಅವ್ರ ಜೊತೆಗೆ ಅನೇಕ ಹೋರಾಟಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅದು ವಿಶೇಷವಾಗಿ ವಿದ್ಯಾರ್ಥಿಗಳ ಚಳವಳಿಗಳಲ್ಲಿ ಭಾಗವಹಿಸ್ತಾ ಇದ್ದೆ, ರೈತ ಸಂಘದ ಹೋರಾಟಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಇವುಗಳ ಹಿಂದೆ ಏನೋ ಒಂದು ಅಂಬೇಡ್ಕರ್ ಹೇಳುವ ಸಂಗತಿಗಳಿದಾವಲ್ಲ, ಹಾಗಾದರೆ ನಾನು ಅಂಬೇಡ್ಕರ್ ಅಂತ ಹೆಸರು ಹೇಳದೇ ಇದ್ದರು ಅಂಬೇಡ್ಕರ್ ವಿಚಾರಗಳನ್ನು ನಾನೆಲ್ಲೋ ಪಾಲಿಸ್ತಾ ಇದ್ದೀನಿ ಅಂತ ನನಗನ್ಸಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಈ ಶೋಷಣೆಯ ಬಗ್ಗೆ ಅಂಬೇಡ್ಕರ್ ಏನು ಹೇಳ್ತಾರೆ ಅಂತ ಓದುವ ಕುತೂಹಲ ನನಗೆ ಹುಟ್ಟಿತು. ಹಾಗಾಗಿ ಭಾರತದ ಸಂದರ್ಭದಲ್ಲಿ ಹೆಚ್ಚು ಜನ ಅವಕಾಶಗಳಾಗಲಿ ಸಿಕ್ಕಿಲ್ಲ ಅಂತ ಹೇಳಿ ಅಂಬೇಡ್ಕರ್ ಒಂದು ಚಳವಳಿಯನ್ನು ಆರಂಭ ಮಾಡ್ತಿದ್ರು. ಹೀಗಾಗಿ ನಾನು ಮಾಡುವ ಕ್ಷೇತ್ರಗಳ ಕೆಲಸ ಕಾರ್ಯಗಳಲ್ಲೆಲ್ಲ ಅದು ಸಮಾಜವಾದದ ಮಾತು ಇರ್ಬೋದು, ಅಂಬೇಡ್ಕರ್ ಅಭಿಪ್ರಾಯಗಳು ಇರ್ಬೋದು, ಆಮೇಲೆ ಗಾಂಧಿಯ ವಿಚಾರವಾದವೂ ಇರ್ಬೋದು. ಅವರು ಯಾರು ಒಂದು ಗ್ರಂಥಾಲಯಕ್ಕೆ ಹೋಗಿದರೆ ಅಪಾರ ಜ್ಞಾನವನ್ನು ಸಂಗ್ರಹಿಸ್ತಾ ಇದ್ದರು. ಜ್ಞಾನ ಒಂದೇ, ಶಿಕ್ಷಣ ಒಂದೇ ನಮ್ಮ ಬದುಕಿಗೆ ದಾರಿ ಅಂತ ಅವ್ರು ಭಾವಿಸಿ ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟು ಭಾರತೀಯ ಇಡೀ ಸಂಸ್ಕೃತಿಯನ್ನು ಪುನರ್ವ್ಯಾಖ್ಯಾನ ಮಾಡುವಾಗ ಬರವಣಿಗೆಗಳಲ್ಲಿ ಮಾತುಗಳಲ್ಲಿ ಶುರು ಮಾಡಿದ್ರು. ನಮಗೆ ಇದು ಸ್ಪಷ್ಟವಾಗಿ ಗೊತ್ತಾಗ್ತಿರಲಿಲ್ಲ, ಯಾಕೆಂದರೆ ಮೊದಲು ಅದು ಇಂಗ್ಲೀಷ್ನಲ್ಲಿ ಇರ್ತಿತ್ತು, ಅವರ ಪುಸ್ತಕಗಳೆಲ್ಲ ಅನಂತರ ಹಿಂದಿಗೆ ಬಂತು. ಕನ್ನಡಕ್ಕೆ ಬರಬೇಕಾದ್ರೆ ಬಹಳ ಸಮಯ ಇತ್ತು. ಇತ್ತೀಚಿನ ಕೆಲವು ವರ್ಷಗಳಲ್ಲಿ, 10 ವರ್ಷಗಳಲ್ಲಿ, 10-15 ವರ್ಷಗಳಲ್ಲಿ ಅಂಬೇಡ್ಕರ್ ನಮಗೆ ಸ್ಪಷ್ಟವಾದ ಒಂದು ಚಿತ್ರವನ್ನು ಕೊಡ್ತಾ ಇದ್ದಾರೆ. ಆಗ ನಾನು ಆ ಸಂಪುಟಗಳನ್ನ ಓದಲಿಕ್ಕೆ ಶುರು ಮಾಡಿದೆ. ನನ್ನ ಬರವಣಿಗೆಗಳಲ್ಲಿ ಎಲ್ಲ ಜಾನಪದ ಇರ್ಬೋದು, ಸಾಹಿತ್ಯ ಇರ್ಬೋದು, ಎಲ್ಲೆಲ್ಲ ಅವಕಾಶಗಳು ಬರ್ತಾ ಇದ್ದಾವೋ ಅಲ್ಲೆಲ್ಲ ಕೂಡ ನಾನು ಅಂಬೇಡ್ಕರ್ ಅಭಿಪ್ರಾಯಗಳನ್ನು ಸಮರ್ಥಿಸುವ ಅನೇಕ ಬರಹಗಳನ್ನು ಬರೆದೀನಿ. ಹೀಗಾಗಿ ನಾನು ಅಂಬೇಡ್ಕರವಾದಿಯೋ ಅಥವಾ ಸಮಾಜವಾದಿಯೋ ಅಂತ ಜನ ಗುರುತಿಸ್ತಾರೆ. ನನಗೆ ಸಮಾಜವಾದಲ್ಲೂ ನಂಬಿಕೆ ಇದೆ, ಈ ಕಡೆ ಅಂಬೇಡ್ಕರ್ವಾದಲ್ಲೂ ನಂಬಿಕೆ ಇದೆ.
ಹೌದು.
ಯಾಕೆಂದರೆ ಬೇಕಾದಷ್ಟು ಅವ್ರಿಗೆ ಅವಮಾನ ಮಾಡಿದ್ದಾರೆ, ಅವರ ಉನ್ನತ ಶಿಕ್ಷಣದ ಬಗ್ಗೆ ಟೀಕೆ ಮಾಡಿದ್ದಾರೆ. ಆಮೇಲೆ ಆ ಸಂವಿಧಾನವನ್ನು ಬರೆದವರು ಯಾರಲ್ಲೇ ಅಲ್ಲ, ಯಾರೋ ಬೇರೆ ಬರೆದಿದ್ದಾರೆ, ಅದಕ್ಕೆ ಇವರು ಸೈನ್ ಹಾಕಿದ್ದಾರೆ ಅನ್ನುವ ಅಭಿಪ್ರಾಯ ಬರುವ ಹಾಗೆ ಅಂಬೇಡ್ಕರ್ ವ್ಯಕ್ತಿತ್ವವನ್ನು ಹಾಳು ಮಾಡುವ ಒಂದು ಸಂಪ್ರದಾಯವಾದ ಮನಸ್ಸು ಕೆಲಸ ಮಾಡ್ತಾ ಅವರು ಗ್ರೇಟ್ ಆದ ಮನುಷ್ಯ.
ಸರ್, ಈಗ ನೀವು ಅಂಬೇಡ್ಕರ್ ವಿಚಾರಗಳನ್ನು ಪ್ರಭಾವಿಸಿಕೊಂಡು ತಮ್ಮ ಬೋಧನೆಯಲ್ಲೂ ಕೂಡ ಅದನ್ನು ಅಳವಡಿಸ್ಕೊಂಡು ಹೋಗಿದ್ದಿದೆ ಮತ್ತು ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ಬದುಕನ್ನು ಅರ್ಥಪೂರ್ಣವಾಗಿಸ್ಕೊಳ್ಳಿ ಅಂತ ಮಾರ್ಗದರ್ಶನ ಮಾಡಿದ್ದಿದೆ. ಆ ಸಂದರ್ಭದಲ್ಲಿ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀರಿ. ಆ ಥರದ ಒಂದು ಪ್ರಸಂಗಗಳೇನಾದರೂ ನೆನಪು ಮಾಡ್ಕೊಳ್ಳಿ ಸರ್.
ಅದು ಆ ಥರದ ಪ್ರಸಂಗಗಳಿದ್ದಾವೆ, ಅದಕ್ಕಾಗಿ ಸಾಕಷ್ಟು ದೊಡ್ಡ ವಿರೋಧಗಳು ಬಂದಿವೆ. ನಾವದೇನು ಹಿಂಜರಿದಿಲ್ಲ. ನನ್ನ ಅಭಿಪ್ರಾಯಗಳನ್ನು ನಾನು ಹೇಳ್ತಾ ಇದ್ದೀನಿ, ಅದು ಅಂಬೇಡ್ಕರಿಂದ ಪ್ರಣೀತವಾದದ್ದಾಗಿರ್ಬೋದು. ಆದ್ದರಿಂದ ಅಭಿಪ್ರಾಯಗಳನ್ನು ನಾನು ಇವತ್ತು ಮನ್ನಿಸ್ತಾ ಇದ್ದೀನಿ ಅಂತಲೂ ಹೇಳ್ತಾ ಬಂದೆ. ನಾನು ಹೇಳುವಂಥದ್ದು, ಅವರು ಓದ್ಕೊಂಡು ತಿದ್ದುಪಡಿ ಮಾಡಿಕೊಂಡು ಅಂಬೇಡ್ಕರನ್ನು ಸರಿಯಾಗಿ ವ್ಯಾಖ್ಯಾನಿಸ್ಕೊಂಡ್ರೆ ಅಂಬೇಡ್ಕರ್ ಖಂಡಿತ ಒಬ್ಬ ದೊಡ್ಡ ಮುತ್ಸದಿ ಭಾರತದಲ್ಲಿ, ಗಾಂಧಿ ನಂತರದ ಅಥವಾ ಗಾಂಧಿ ಸಮಾನವಾದ ಒಬ್ಬ ಮುತ್ಸದಿ.
ಹೌದು ಹೌದು ಹಾಂ ಹ್ಞೂ
ಎಲ್ಲಿವರೆಗೆ ಅಂಬೇಡ್ಕರ್ ವಿಚಾರಗಳು ಸ್ಪಷ್ಟವಾಗುತ್ತದೆ ನಮಗೆ ಅಥವಾ ಎಲ್ಲ ಕಾಲಕ್ಕೂ ಬೇಕಾಗುತ್ತೆ ಅಂದರೆ, ಈ ಆಹಾರ ಪದ್ಧತಿ, ಜಾತಿ ಪದ್ಧತಿ, ಅಂತರ್ಜಾತೀಯ ವಿವಾಹಗಳ ಬಗ್ಗೆ ಇರುವ ಅಪನಂಬಿಕೆಗಳು, ಇಂಥ ಹತ್ತಾರು ವಿಷಯಗಳಲ್ಲಿ ಅಂಬೇಡ್ಕರ್ ಇವತ್ತು ನಾವು ಬೆಳಕನ್ನು ಬರ್ತಾ ಇದೆ. ಅಂಬೇಡ್ಕರನ್ನ ಬರೀ ಒಂದು ಬ್ರ್ಯಾಂಡ್ ಮಾಡಿಕೊಂಡು ನಾವು ಅಂಬೇಡ್ಕರ್ ವಾದಿಗಳು ಅನ್ನೋಕ್ಕಿಂತ ಭಾಳ ಸಂಯಮದಿಂದ ವರ್ಷಕ್ಕೆ ಒಂದೊಂದು ಪುಸ್ತಕವನ್ನಾದರೂ ಓದ್ತಾ ಇದ್ದರೆ ಒಂದು 5-10 ವರ್ಷಗಳಲ್ಲಿ ಅಂಬೇಡ್ಕರ್ ಸರಿಯಾಗಿ ಅರ್ಥವಾಗ್ತಾರೆ.
ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಂದ ತಾವು ಬೋಧನೆ ಮತ್ತು ಹೋರಾಟಗಳಲ್ಲಿ ತೊಡಗಿಕೊಂಡು ಹೇಗೆ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ತಮ್ಮ ವಿದ್ಯಾರ್ಥಿಗಳನ್ನು ಅಣಿಗೊಳಿಸಿದರು ಅನ್ನುವಂಥದ್ದನ್ನು ಮತ್ತು ತಮ್ಮ ವಿಚಾರಧಾರೆಯನ್ನು ಬಹಳ ಅರ್ಥಪೂರ್ಣವಾಗಿ ನಮ್ಮ ಜೊತೆಗೆ ಹಂಚಿಕೊಂಡಂಥ ಪ್ರೊಫೆಸರ್ ಶ್ರೀಕಂಠ ಕೂಡ್ಗಿ ಸರ್ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.